Hi friends, welcome back to my channel Kavana's Vlogs. ಯಾರೇನೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ನಾನಿವತ್ತು ಒಂದು ಹೊಸ ರೆಸಿಪಿ ಜೊತೆ ಬಂದು ಬರೀ ರೆಸಿಪಿ ಮಾತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಮ್ಮೆ ಆಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ವಾರದಲ್ಲಿ ಮೂರು ಸಲನಾದರೂ ಮಾಡ್ಕೊಂಡು ತಿಂತಾರೆ, ಅಷ್ಟು ಅದ್ಭುತವಾಗಿರುತ್ತೆ. ನಾನಿವತ್ತು ಮಾಡ್ತಿರೋದು ಹಸಿ ಅಲಸಂದೆ ಕಾಳಲ್ಲಿ ಗೊಜ್ಜು ಮಾಡೋದು. ತುಂಬಾ ಈಸಿ, ತುಂಬ ಅಂದರೆ ತುಂಬಾ ಈಸಿ. ಒಂದು ಹತ್ತು ನಿಮಿಷದಲ್ಲೆಲ್ಲ ಆಗಿಬಿಡುತ್ತೆ. ಅನ್ನಕ್ಕೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಅಷ್ಟು ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾನು ನಾನು ನಿಮಗೆ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ನೀವು ಮಾಡಿ ಟ್ರೈ ಮಾಡ್ಕೊಂಡು ನೋಡಿ, ಅಷ್ಟು ಅದ್ಭುತವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಇಷ್ಟಪಡ್ತಾರೆ ನಮ್ಮನೇಲಿ. ತುಂಬ ಈಸಿ ಕೂಡ. ಇದನ್ನು ನೀವು ಹಸಿ ತೊಗರಿ ಕಾಳಲ್ಲೂ ಕೂಡ ಮಾಡ್ಬೋದು, ಹಾಗೆ ಹುರುಳಿಕಾಳು ಹುರುಳಿಕಾಳಲ್ಲೂ ಮಾಡ್ಬೋದು. ಹಾಗೆ ಹಸಿ ತೊಗರಿಕಾಳು, ಹುರುಳಿಕಾಳು, ಹಾಗೆ ಹಸಿ ಅವರೆಕಾಳು, ಹಸಿ ಅಲಸಂದೆ ಕಾಳು, ಇವನ್ನ ನಾಲ್ಕು ಕಾಳಲ್ಲಿ ಮಾಡ್ಬೋದು. ತುಂಬಾ ಈಸಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಮಾಡುವ ವಿಧಾನ. ಮೊದಲಿಗೆ ನಾನು ಒಂದು ಸ್ವಲ್ಪ ಮಾಡ್ತಿದ್ದೀನಿ, ಜಾಸ್ತಿ ಗೊಜ್ಜು ಮಾಡ್ತಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೆ ಅಷ್ಟೇ. ಒಂದು ಪಾತ್ರೆಗೆ ನೀರಿಟ್ಟು ಅದು ಸ್ವಲ್ಪ ಕುದಿಯುವಾಗ ನೀವೇನು ಮಾಡಬೇಕು, ಹಸಿ ಅಲಸಂದೆ ಕಾಳು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಬೇಕು. ಒಂದೆರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳೆದು ಹಾಕಬೇಕು. ಸೊಗಡು ಅವರೆಕಾಯಿ ಅಂತಾರಲ್ಲ, ಅದರಲ್ಲಿ ಮಾಡೋದಂತೂ ತುಂಬಾ ಅದ್ಭುತವಾಗಿರುತ್ತೆ. ಅದು ಬೇಯೋಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಅಲ್ಲಿ ಒಂದು ಟೊಮೆಟೊ, ಒಂದು ಆರರಿಂದ ಏಳು ಹಸಿರುಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಂತ ಅನ್ನೋದು ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿನ ತೊಗೊಳ್ಳಿ. ಟೊಮೆಟೊ ಒಂದಾದರೆ ಸಾಕು, ಜಾಸ್ತಿ ಮಾಡ್ಕೊಳ್ತಿದ್ದೀರ ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹಾಗೆ ಇಲ್ಲಿ ಬದನೆಕಾಯಿ ನಾನು ಒಂದು ಹಾಕ್ತಿದ್ದೀನಿ. ನಿಮಗೆ ಬದನೆ ಬದನೆಕಾಯಿ ಆಪ್ಷನಲ್ಲಿ ಬೇಕಾದರೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಹಾಕಿದ್ರಂತೂ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಇದರಲ್ಲಿ ಮುಳ್ಳು ಬದನೆಕಾಯಿ ಬರುತ್ತಲ್ಲ, ಅದಾದರೂ ತೊಗೋಬೋದು, ಅಥವಾ ಒಂಥರ ಚಿಕ್ಕ ಚಿಕ್ಕದು ಬರುತ್ತಲ್ಲ ಉಂಡೆ ಬದನೆಕಾಯಿ, ಅದಾದ್ರು ತೊಗೋಬೋದು. ಯಾವ್ದು ಹಾಕಿದ್ರು ಪರವಾಗಿಲ್ಲ, ಜಾಸ್ತಿ ಹಾಕೋದಕ್ಕೆ ಹೋಗ್ಬಾರ್ದು, ಒಂದು ಹಾಕೊಳ್ಳಿ ಸಾಕು. ನಿಮಗೆ ಜಾಸ್ತಿ ಕ್ವಾಂಟಿಟಿ ಮಾಡ್ತೀರಾ ಅಂದರೆ ಒಂದು ಟಿಪ್ಸ್ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಗೆ ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳಿ, ಹುಳಿಯಾಗೂ ಇರುತ್ತೆ, ಹಾಗೆ ಖಾರವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಯೋದಕ್ಕೆ ಎಷ್ಟು ಬೇಕು ಅನ್ನೋದನ್ನು ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪನ್ನ ಬೇಯಬೇಕಾದ್ರೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಕಾಳಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಲಿ. ಕಾಳು ಹಸಿ ಕಾಳಾಗಿದ್ದರಿಂದ ಬೇಗ ಬೆಂದ್ಕೊಬಿಡುತ್ತೆ. ನೀವು ಹುರುಳಿಕಾಳಲ್ಲಿ ಮಾಡೋದಾದ್ರೆ ಏನು ಮಾಡಬೇಕು ಅಂತ, ಹುರುಳಿಕಾಳನ್ನ ಚೆನ್ನಾಗಿ ಹುರಿದು, ಹುರುಳಿಕಾಳು ಸೇಮ್ ಪ್ರೊಸೀಜರ್ ಮಾಡಬೇಕಷ್ಟೇ. ಹುರುಳಿಕಾಳು ಹುರಿದ್ಬಿಟ್ಟು ಹುರುಳಿಕಾಳು ಬೇಯುವಾಗ ಟೊಮೊಟೊ ಈ ರೀತಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಬೇಯಿಸಿದ್ರೆ ಮುಗೀತು. ಸೇಮ್ ಇದೇ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಮುಗೀತು. ನೋಡಿ, ಕಾಳನ್ನ ಈ ರೀತಿ ಹಿಸ್ಕಿದ್ರೆ ಸಾಕು, ನೀಟಾಗಿ ಸ್ಮ್ಯಾಶ್ ಆಗೋ ರೀತಿ ಬೆಂದರೆ ಸಾಕು, ಕಾಳು ಬೆಂದಿದೆ ಅಂತ. ಕಾಳು ಬೇಯೋಷ್ಟೊತ್ತಿಗೆ ಟೊಮೆಟೊ ಆಲ್ಮೋಸ್ಟ್ ಬೆಂದಿರುತ್ತೆ. ಇವಾಗ ಇದಕ್ಕೆ ಖಾರಕ್ಕೆ ಖಾರಕ್ಕೆ ಅಂದರೆ ಕಿವುಚೋದಕ್ಕೆ ಏನೇನು ಬೇಕಂತ ನೋಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು, ಜಜ್ಜಿರುವಂಥ ಬೆಳ್ಳುಳ್ಳಿ, ಹಾಗೆ ಉಪ್ಪು. ಇಷ್ಟೇ ಫ್ರೆಂಡ್ಸ್, ತುಂಬಾ ಕಮ್ಮಿ ಕ್ವಾಂಟಿಟಿಲಿ, ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಬದನೆಕಾಯಿ ಹಾಗೆ ಏನು ಮೆಣಸಿನ್ಕಾಯಿ ಟೊಮೆಟೊ ಇತ್ತಲ್ಲ, ಅದನ್ನೆಲ್ಲ ನಾವು ಸಪ್ರೇಟ್ ಕಿವುಚ್ಕೋಬೇಕಲ್ವ, ಅದಕ್ಕೆ ಸಪ್ರೇಟ್ ಮಾಡ್ತಿದ್ದೀನಿ. ಕಾಳನ್ನು ಕೂಡ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಕಾಳು ಗೊಜ್ಜೋಡೆ ಇದ್ದರೆ ತಗೊಂಡು ತಿನ್ನೋಕ್ಕಾಗೋದಿಲ್ಲಲ್ಲ, ನೆಂಚ್ಕೊಳ್ಳೋದಕ್ಕೆ ಬೇಕಲ್ವ, ಆದ್ದರಿಂದ ಕಾಳನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ನೀರಿಗೆ ನಾನು ಎತ್ತಿಟ್ಕೊಂಡಿದ್ದೆಲ್ಲ ಮೆಣಸಿನ್ಕಾಯಿ, ಟೊಮೆಟೊ, ಜಜ್ಜಿರುವಂಥ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕೋದು ಮರಿಬೇಡಿ, ಹುಣಸೆಹಣ್ಣು ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು ನಿಮಗೆ ಸ್ವಲ್ಪ ವೇರಿಯೇಷನ್ ಆಗಿದ್ದರೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇಷ್ಟೂ ಹಾಕ್ಕೊಂಡು ನೀಟಾಗಿ ಕಿವುಚ್ಕೊಳ್ಳಿ. ನಿಮಗೆ ಕೈಲಿ ಕಿವುಚೋದಕ್ಕಾಗಿಲ್ಲ ಅಂದ್ರೂ ಸ್ಮ್ಯಾಶರ್ ಬರುತ್ತೆ, ಸ್ಮ್ಯಾಶರಲ್ಲಾದ್ರೂ ನೀವು ಮಾಡ್ಕೋಬೋದು. ಅಥವಾ ಸೌಟಲ್ಲಿ ಸ್ವಲ್ಪ ಜಾಸ್ತಿ ಪ್ರೆಸ್ ಪ್ರೆಷರ್ ಕೊಟ್ಟು ಸ್ವಲ್ಪ ಪ್ರೆಸ್ ಮಾಡಿದ್ರು ಆಗುತ್ತೆ. ಯಾಕೆಂದರೆ ಎಲ್ಲ ಬೆಂದಿರೋದ್ರಿಂದ ಟೊಮೆಟೊನೇ ಮೇಯ್ನು, ಕಿವುಚೋದಕ್ಕಾಗೋದಿಲ್ಲ. ಟೊಮೆಟೊ ಹಾಗೆ ಮೆಣಸಿನ್ಕಾಯಿ ಬೆಂದಿರೋದ್ರಿಂದ ಕಿವುಚೋದಕ್ಕೆ ತುಂಬಾ ಈಸಿ ಆಗುತ್ತೆ, ತುಂಬ ಕಷ್ಟ ಏನಾಗೋದಿಲ್ಲ. ಎರಡು ನಿಮಿಷದಲ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಅದ್ಭುತವಾಗಿರುತ್ತೆ. ಕೆಲವರು ಇದನ್ನು ಬಗ್ಸ್ಕೊಂಡೇ ಬಿಡ್ತಾರೆ ಗೊಜ್ಜು ತಿನ್ನಬೇಕು ಅಂತ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೆಂಗಿತ್ತು ಅಂತ ತಪ್ಪದೇ ಕಮೆಂಟ್ಸ್ ಮಾಡ್ತೀರಾ. ಇವಾಗ ರೆಡಿ ಆಗಿದೆ ನೋಡಿ. ಇದಕ್ಕೆ ಮುದ್ದೆ ಜೊತೆ ನೆಂಚ್ಕೊಂಡು ತಿಂತಿದ್ರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಸಖತ್ತಾಗಿರುತ್ತೆ. ಸೊ ಗೈಸ್, ನೋಡಿದ್ರಲ್ಲ ಹಸಿ ಅಲಸಂಡೆ ಕಾಳು ಗೊಜ್ಜು ಮಾಡೋದು ಹೇಗೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಏನಂತ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ಜೊತೆ ಬರ್ತಿದ್ದೀನಿ.